ಮೊನ್ನೆ ಏನಾಯ್ತು ಉತ್ತರ ಕನ್ನಡದಲ್ಲಿ? ಪಾಪ ಹಿಂದೂ ಕಾರ್ಯಕರ್ತ ಏನ್ ಅನ್ಯಾಯ ಮಾಡಿದ್ದ ಶ್ರೀನಿವಾಸ್ ನಾಯಕ್ ಅವರು, ಅವನು ಆಟೋ ಆಟೋ ಓಡಿಸ್ಕೊಂಡು ಅವನದೇ ಒಂದು ಜೀವನನ ಸಾಗಿಸ್ತಾ ಇದ್ದಾನೆ. ಒಬ್ಬ ಕಟ್ಟ ಹಿಂದೂ ಕಾರ್ಯಕರ್ತ ಅವನು ಸುಖ ಸುಮ್ಮನೆ ಕರ್ಕೊಬಂದು ಮಧ್ಯರಾತ್ರಿ ಕರ್ಕೊಬಂದು ಇವತ್ತು ದರ್ಬಾರ್ ಮಾಡ್ಲಿಲ್ಲ ಪೊಲೀಸರು. ಹಾಗಾದ್ರೆ ಇವತ್ತು ದಕ್ಷಿಣ ಕನ್ನಡದಲ್ಲಿ ಕರಾವಳಿ ಭಾಗದಲ್ಲಿ ಇವತ್ತು ಯಲ್ಲಾಪುರದ ಸೋಮನಾಯಕ್ ಇರ್ಬೋದು, ಅದೇ ರೀತಿ ಅನಿಲ್ ಮುದ್ನಾಳ್ ಅವರು ಇರ್ಬೋದು, ಅದೇ ರೀತಿ ಉಡುಪಿ ಜಿಲ್ಲೆಲ್ಲೂ ಆಗ್ತಿದೆ, ಮಂಗಳೂರಿನಲ್ಲೂ ಕೂಡ ಆಗ್ತಾ ಇದೆ. ನಾನು ಇವತ್ತು ಪೊಲೀಸರಿಗೆ ಈ ವೇದಿಕೆ ಮೂಲಕ ಒಂದು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ, ಇವತ್ತೇನು ಕಾಂಗ್ರೆಸ್ ಇವತ್ತು ಅಧಿಕಾರ ದರ್ಬಾರ್ ನಡೆಸ್ತಾ ಇದ್ದಾರೆ, ಇದು ಶಾಶ್ವತ ಅಲ್ಲ. ಅಧಿಕಾರದ ಅಮಲಿನಲ್ಲಿ ಅಂತ ಹೇಳ್ತಾ ಇದ್ದಾರೆ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ, ಇವರು ಅಧಿಕಾರದಲ್ಲಿ ಶಾಶ್ವತವಾಗಿರೋದಕ್ಕೆ ಸಾಧ್ಯ ಇಲ್ಲ. ಪೊಲೀಸರು ದಯವಿಟ್ಟು ಎಚ್ಚರಿಕೆಯಿಂದ ವರ್ತನೆ ಮಾಡಬೇಕು. ಕಾಂಗ್ರೆಸ್ ಪೋ ಇವತ್ತೇನಾಗಿದೆ ರಾಜ್ಯದಲ್ಲಿ ಅಂತ ಹೇಳಿದ್ರೆ, ಪೊಲೀಸ್ ಸ್ಟೇಷನ್ಗಳು ಎಲ್ಲವೂ ಕೂಡ ಇವತ್ತು ಕಾಂಗ್ರೆಸ್ ಕಚೇರಿ ಅಂತ ವರ್ತನೆ ಮಾಡ್ತಾ ಇದೆ, ಕಾಂಗ್ರೆಸ್ ಕಚೇರಿ ಅಂತ ವರ್ತನೆ ಮಾಡ್ತಾ ಇದೆ. ನಾವು ಇದಕ್ಕೆ ಅವಕಾಶನ ಕೊಡಬಾರ್ದು. ಇವತ್ತು ನಾ ಹೇಳ್ತೇನೆ, ಇದು ಪೊಲೀಸರಿಗೆ ಇವತ್ತು ಈ ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಕೂಡ ಒಂದನೇ ತಾರೀಕು ಬಂದ್ರೆ ಪೊಲೀಸ್ ಇಲಾಖೆ ಕೂಡ ಸಂಬಳ ಆಗ್ತದೆ. ಆದ್ರೆ ಇವತ್ತು ಎಂಟನೇ ತಾರೀಕಾದ್ರೂ ಕೂಡ ಸಂಬಳ ಆಗಿಲ್ಲ ಪೊಲೀಸ್ ಇಲಾಖೆಗೆ. ಎಂಟನೇ ತಾರೀಕಾದ್ರೂ ಕೂಡ ಸಂಬಳ ಆಗಿಲ್ಲ. ಅಂತ ಅಯೋಗ್ಯ ಕಾಂಗ್ರೆಸ್ ಸರ್ಕಾರದ ಮಾತನ್ನ ಕೇಳಿಕೊಂಡು ಹಿಂದೂ ಕಾರ್ಯಕರ್ತರ ಮೇಲೆ ಕೈ ಮಾಡ್ತಕ್ಕಂಥದ್ದನ್ನ ಬಿಡಬೇಕು ಪೊಲೀಸರು. ಇಲ್ಲ ಅಂತ ಹೇಳಿದ್ರೆ ನಮ್ಮ ಕಾರ್ಯಕರ್ತರ ಬಡಿಗೆ ಹಿಡ್ಕೊಂಡು ಪೊಲೀಸ್ ಸ್ಟೇಷನ್ ನುಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಆಮೇಲೆ ನಮ್ಮ ಕಾರ್ಯಕರ್ತನ ದೂರ್ಬೇಡಿ. ಯಲ್ಲಾಪುರದಲ್ಲಿ ಒಂದ್ ಪೊಲೀಸ್ ಸ್ಟೇಷನ್ ಇರ್ಬೋದು, ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಯಾವುದೇ ಜೈಲುಗಳು ಸಾಕಾಗೋದಿಲ್ಲ. ಅಲ್ಲಿವರೆಗೂ ಕೂಡ ಕಾರ್ಯಕರ್ತರು ಬೀದಿಗಳು ಹೋರಾಟ ಇಳಿಬೇಕಾಗ್ತದೆ. ಅಂತ ದಿನಗಳು ಕೂಡ ಊರ ದೂರ ಉಳಿದಿಲ್ಲ. ಅದಕ್ಕೆ ಎಚ್ಚರಿಕೆಯಿಂದ ವರ್ತನೆ ಮಾಡಬೇಕು. ನಾನು ಇವತ್ತು ಮೈಕ್ ಕೊಟ್ಟಿದ್ದಾರೆ, ನನ್ನ ರಾಜ್ಯ ಜಿಲ್ಲೆ ಅಧ್ಯಕ್ಷ ಕರೆದಿರ ಅಂತೇಳಿ ಮಾತನ್ನು ಹೇಳ್ತಾ ಇಲ್ಲ. ಇವತ್ತು ರಾಜ್ಯದಲ್ಲಿ ಯಾವುದೇ ಹಿಂದೂ ಕಾರ್ಯಕರ್ತರಿಗೆ ಇವತ್ತು ಒಂದು ಕಡೆಗೆ ಒಂದು ಕಡೆ ಹಿಂದೂಗಳಿಗೆ ಅಪಮಾನ ಮಾಡ್ತಾರೆ. ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಯಾರು ಒಂದು ಪೋಸ್ಟ್ ಮಾಡಿದ್ರು ಅಂತ ಹೇಳಿದ್ರೆ ಅವನ ಮೇಲೆ ಸುಳ್ಳು ಕೇಸ್ ಹಾಕ್ತಕ್ಕಂಥದ್ದು. ಕುಶಾಲನಗರದಲ್ಲಿ ಪಾಪ ನಮ್ಮ ವಿನಯ್ ಸೋಮಯ್ಯ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತ, ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತ ಅಲ್ಲಿರ್ತಕ್ಕಂಥ ಸ್ಥಳೀಯ ಕಾಂಗ್ರೆಸ್ ಶಾಸಕ ಅವರ ಒಂದು ಆಸ್ಪತ್ರೆ ಅವ್ಯವಸ್ಥೆ ಬಗ್ಗೆ ಪೋಸ್ಟ್ ಮಾಡಿದ ಕಾರಣಕ್ಕೆ ಅವನ ಮೇಲೆ ಎಫ್ ಐ ಆರ್ ರಿಜಿಸ್ಟರ್ ಮಾಡಿದ್ರು. ರಾಜ್ಯದ ಅಧ್ಯಕ್ಷ ಅಧ್ಯಕ್ಷನಾಗಿ ನಮ್ಮೆಲ್ಲ ವಕೀಲರ ತಂಡ ಕೇಳಿ ಅಲ್ಲಿ ಸ್ಟೇನ ತೆಗೆದುಕೊಂಡು ಬೇಲಾದ್ರೂ ಸಹ ಅವನ ಮನೆಗೆ ಪೊಲೀಸರು ಹೋಗಿ ದಬ್ಬಾಳಿಕೆ ಮಾಡೋದಕ್ಕೆ ಹೋಗ್ತಾರೆ ಸ್ಥಳೀಯ ಶಾಸಕರ ಒತ್ತಡದಿಂದ. ಪಾಪ ನಮ್ಮ ಕಾರ್ಯಕರ್ತ, ಪ್ರಾಮಾಣಿಕ ಕಾರ್ಯಕರ್ತ ಆತ್ಮಹತ್ಯೆ ಮಾಡ್ಕೊಂಡ, ಆತ್ಮಹತ್ಯೆ ಮಾಡ್ಕೊಂಡ. ಬಹುಶಃ ಹಿಂದೆಂದೂ ಕೂಡ ಇಂಥ ದುಷ್ಟ ಒಂದು ಹಿಂದೂ ವಿರೋಧಿ ಜನವಿರೋಧಿ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ನೋಡೋಕ್ ಸಾಧ್ಯ ಇಲ್ಲ. ಏನ್ ಹೇಳ್ತಾರೆ ಅವರು? ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತೆ.
ಕಾರ್ಯಕರ್ತರನ್ನು ಕರ್ಕೊಂಡು ಹೋಗಿ ಮೈಯನ್ನು ಹುಡಿ ಮಾಡಿದ್ರಂತೆ. ಅದ್ಯಾಕೆ ಅಂತ ಹೇಳಿ ಪ್ರಜಾಪ್ರಭುತ್ವದಲ್ಲಿ ಕೇಳಿದ್ದಕ್ಕೋಸ್ಕರ ಭಟ್ಕಳದ ನಲವತ್ತು ಜನ ಕಾರ್ಯಕರ್ತರ ಮೇಲೆ ಎಫ್ಐಆರ್ ದಾಖಲು ಮಾಡಿದ್ರಂತೆ. ಏನ್ ರಾಜ್ಯ ಇದು? ಪ್ರಜಾಪ್ರಭುತ್ವದಲ್ಲಿ ಸರ್ಕಾರ, ಪೊಲೀಸರು ತಮ್ಮ ತಮ್ಮ ಮಿತಿಯೊಳಗೆ ಕೆಲಸ ಮಾಡಬೇಕಾದಂತ ಅನಿವಾರ್ಯತೆ ಇದೆ. ಕರ್ನಾಟಕ ರಾಜ್ಯದ ಒಂದು ಲಕ್ಷ ಪೊಲೀಸರಿಗೆ ಅನ್ಯಾಯ ಆದಾಗ ಬೀದಿಗಿಳಿದು ಪೊಲೀಸರಿಗೆ ನ್ಯಾಯ ಕೊಟ್ಟಿದ್ದು ಬ- ನ್ಯಾಯ ಕೇಳಿದ್ದು ಭಾರತೀಯ ಜನತಾ ಪಕ್ಷ ಅನ್ನೋದನ್ನು ಮರಿಬಾರದು. ತಪ್ಪು ನಡೆದ್ರೆ ತಿದ್ದುಕೊಳ್ಬೇಕು. ರಾಜಕಾರಣಿ ಆಗಿರ್ಲಿ, ಮಂತ್ರಿ ಆಗಿರ್ಲಿ, ಶಾಸಕ ಆಗಿರ್ಲಿ, ಪೊಲೀಸರಾಗಿರ್ಲಿ, ಸರ್ಕಾರಿ ಅಧಿಕಾರಿ ಆಗಿರ್ಲಿ, ಡಿ ಸಿ ಆಗಿರ್ಲಿ, ನಡೆದ ತಪ್ಪನ್ನು ಸರಿಪಡಿಸಿಕೊಳ್ಳಿ. ಅದಲ್ವಾದ್ರೆ ಭಾರತೀಯ ಜನತಾ ಪಕ್ಷ ವಿಜಯೇಂದ್ರ ಅವರ ಅನುಮತಿ ಪಡೆದು ಇಡೀ ಜಿಲ್ಲೆಯಾದ್ಯಂತ ಹೋರಾಟ ಕೈಗೆತ್ತಿಕೊಳ್ತೇವೆ. ಅನಿವಾರ್ಯವಾಗುತ್ತೆ ನಮಗೆ ಕಾರ್ಯಕರ್ತ ರಕ್ಷಣೆ. ಎಲ್ಲಿದೆ ಸರ್ಕಾರ? ಯಾವ ಸ್ಥಿತಿಯಲ್ಲಿದೆ ಸರ್ಕಾರ? ಕರ್ನಾಟಕ ರಾಜ್ಯದಲ್ಲಿ ಬಡವರಿಗೆ ಒಂದೇ ಒಂದು ಮನೆ ಕೊಟ್ಟಂತ ಉದಾಹರಣೆ.